ಗೀತಾ ಮಹಾತ್ಮೆ. ನಾಹಂ ವೇದೈರ್ನ ತಪಸಾ ನ ದಾನೇನ ನ ಚೇಜ್ಯಯಾ ಶಕ್ಯ ಏವಂ ವಿಧೋ ದ್ರಷ್ಟುಂ ದೃಷ್ಟವಾನಸಿ ಮಾಂ ಯಥಾ. ಈ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನಿಗೆ ವಿಶ್ವರೂಪ ದರ್ಶನವಾದ ಮೇಲೆ ಹೀಗೆ ಹೇಳುತ್ತಾನೆ: ನೀನು ನೋಡಿದ ಇಂತಹ ಚತುರ್ಭುಜ ರೂಪವನ್ನು ವೇದಗಳಿಂದ, ತಪಸ್ಸಿನಿಂದ, ದಾನದಿಂದ ಮತ್ತು ಯಜ್ಞದಿಂದ ದರ್ಶಿಸಲಾಗುವುದಿಲ್ಲ. ಇಲ್ಲಿ ಭಗವಂತ ಸ್ಪಷ್ಟವಾಗಿ ಹೇಳಿದ್ದಾನೆ, ವೇದ, ತಪಸ್ಸು, ದಾನ, ಯಜ್ಞದಿಂದ ತನ್ನ ದರ್ಶನ ಆಗುವುದಿಲ್ಲ. ಅನನ್ಯ ಭಕ್ತಿಯಿಂದ ಮಾತ್ರ ನನ್ನ ದರ್ಶನ ಪಡೆಯಬಹುದು. ಭಕ್ತಿ ಅಂದರೆ ಭಗವಂತನಲ್ಲಿ ಪ್ರೀತಿ ಇರಬೇಕು, ಅಂದರೆ ಸಖ್ಯಭಾವ. ಅರ್ಜುನನಿಗೆ ಕೃಷ್ಣನ ಮೇಲೆ ಸಖ್ಯಭಾವ ಇತ್ತು. ಪ್ರೀತಿಯಿಂದ ಅವನಲ್ಲಿ ತನ್ನ ಸಂದೇಹ ಗೊಂದಲಗಳನ್ನೆಲ್ಲ ಹೇಳಿಕೊಳ್ಳುತ್ತಿದ್ದನು. ಆದರೆ ವಿಶ್ವರೂಪ ದರ್ಶನ ಆದ ಮೇಲೆ ಅರ್ಜುನನಿಗೆ ಗೊತ್ತಾಯಿತು, ಇವನು ಸಾಮಾನ್ಯ ಮನುಷ್ಯನಲ್ಲ, ಇವನ ಶಕ್ತಿ ಅಗಾಧ ಎಂದು. ಆಗ ಕೃಷ್ಣನಿಗೆ ಅರ್ಜುನ ಹೇಳುತ್ತಾನೆ, ಕೃಷ್ಣ, ನೀನು ಬ್ರಹ್ಮದೇವರಿಗೂ ತಂದೆಯಾಗಿರುವೆ, ನೀನು ಜಗತ್ತಿನ ಸೃಷ್ಟಿಕರ್ತ, ನಿನಗೆ ಪುನಃ ಪುನಃ ನಮಸ್ಕಾರ ಎನ್ನುತ್ತಾ ಮತ್ತೆ ಮತ್ತೆ ನಮಸ್ಕರಿಸುತ್ತಾನೆ. ಹಾಗೆಯೇ ಕೃಷ್ಣನಿಗೂ ಅರ್ಜುನನ ಮೇಲೆ ಅಪಾರವಾದ ಪ್ರೀತಿ ಇತ್ತು. ಹಾಗಾಗಿ ಕೃಷ್ಣ ಅರ್ಜುನನಿಗೆ ಅಲೌಕಿಕ ದೃಷ್ಟಿಯನ್ನು ಕರುಣಿಸಿ ತನ್ನ ವಿಶ್ವರೂಪ ದರ್ಶನವನ್ನು ಕರುಣಿಸಿದ. ಇಲ್ಲಿ ಅರ್ಜುನನು ತಪಸ್ಸನ್ನಾಗಲಿ, ವೇದಾಧ್ಯಯನವನ್ನಾಗಲಿ, ದಾನ ಅಥವಾ ಯಾವುದೇ ಯಜ್ಞವನ್ನೂ ಮಾಡಿರಲಿಲ್ಲ. ಅರ್ಜುನನಿಗೆ ಕೃಷ್ಣನ ಮೇಲೆ ಸಖ್ಯಭಾವ ಮಾತ್ರ ಇತ್ತು. ಈ ಜಗತ್ತು ದುಃಖಮಯ. ನಾವು ಭಗವಂತನನ್ನೇ ಸೇರುವ ಗುರಿಯನ್ನು ಇಟ್ಟುಕೊಂಡು ಭಗವಂತನಲ್ಲಿ ಆಪ್ತತೆಯಿಂದ ದೀನರಾಗಿ ಬೇಡಬೇಕು. ಅಂದರೆ ಪ್ರೀತಿಯಿಂದ ಭಗವಂತ ನೀನೇ ಬೇಕು, ನೀನಲ್ಲದೆ ನನಗೆ ಇನ್ನೇನೂ ಬೇಡ, ನಿನ್ನ ದರ್ಶನ ಭಾಗ್ಯವನ್ನು ಕರುಣಿಸು ಎಂದು ಅಂಗಲಾಚಿ ಬೇಡಬೇಕು. ಒಂದು ಮಗು ತಾಯಿಯನ್ನು ಪೀಡಿಸುವಂತೆ ಅತ್ತು ಕರೆದು ಗೋಗರೆದು ಒಮ್ಮೆ ನಿನ್ನನ್ನು ನೋಡಬೇಕು ಎಂದು ಬೇಡಿಕೊಂಡಾಗ ಮಾತ್ರ ಭಗವಂತ ಅರ್ಜುನನ ಕಣ್ಣು ತೆರೆಸಿದಂತೆ ನಮಗೂ ಕೂಡ ಒಳಗಣ್ಣನ್ನು ತೆರೆಯಿಸಿ ದರ್ಶನ ಭಾಗ್ಯವನ್ನು ಕರುಣಿಸಬಹುದು, ಅಥವಾ ಕನಸಿನಲ್ಲಾದರೂ ದರ್ಶನ ಭಾಗ್ಯವನ್ನು ಕರುಣಿಸಬಹುದು. ಏಕೆಂದರೆ ಭಗವಂತ ಕರುಣಾಳು ಮತ್ತು ಭಕ್ತವತ್ಸಲ. ಅವನು ನಮ್ಮ ತಪ್ಪನ್ನೆಲ್ಲ ಕ್ಷಮಿಸಿ ಉದ್ಧರಿಸುತ್ತಾನೆ. ಹರಿ ಓಂ.